ಅವ್ವ, ನಾನು ನಿಜವಾಗ್ಲೇ ಕನ್ಕೊಂಡಿದ್ದಿದ್ದಿಲ್ಲ ಕಣವ್ವ. ನನ್ ಬಿಟ್ಟು ಹೊಂಟೋದೆ ಅವ್ವ, ಎದಳವ್ವ. ಮಗಳನ್ನ ನೋಡ್ಕ ಬರ್ತೀನಿ ಅನ್ಬಿಟ್ಟು ನನಗೂ ಹೇಳ್ದೆ ಕೇಳ್ದೆ ಓದಲ್ಲಕ್ಕ. ನಾನಿರ ಗಂಟ ನಿನ್ನ ನೋಡಲ್ಲ, ನಿನ್ ಜೊತೆ ಮಾತಾಡಕ್ಕಿಲ್ಲ ಅನ್ನೋ ಮಾತನ್ನ ನಿಜ ಮಾಡ್ಬಿಟ್ಟಲ್ಲ ಅಕ್ಕ. ಮಗಳು ಮಗಳು ಅಂತ ಪ್ರಾಣ ಬಿಡ್ತಿದ್ದಲ್ಲ, ಅವಳನ್ನೇ ಬಿಟ್ಬಿಟ್ಟು ಹೊಂಟೋದಲ್ಲ ಅಕ್ಕ. ಸುಶೀಲಕ್ಕ, ಎದೇಳು ಸುಶೀಲಕ್ಕ, ನನ್ ಸಾಯ ಗಂಟ ನಿಂತವು ಏನು ಕೇಳಕ್ಕಿಲ್ಲ ಅಂತ ಹೇಳಿ ಹಂಗೆ ಹೊಂಟೋದಲ್ಲ. ನಿನ್ನ ಮಗಳನ್ನ ತಬ್ಲಿ ಮಾಡಿ ಹೊಂಟೋದಲ್ಲ. ನಾನಿರೋ ಗಂಟ ನನ್ನ ಮಕ್ಳಿಗೆ ನಾನು ಏನು ಕಡಿಮೆ ಮಾಡೋಕ್ಕಿಲ್ಲ, ನನ್ನ ಮಕ್ಳಿಗೆ ಏನು ಮಾಡೋದು ಬೇಡ, ಮುಟ್ಟೋದು ಬೇಡ, ನಾನು ಇವನಿ ಅಂದಲ್ಲಕ್ಕ. ಸುಶೀಲಕ್ಕ, ಸುಶೀಲಕ್ಕ, ಬಾ ನಂದಿನಿ ನೋಡು, ಬಕ್ಕ ಬಾ ನಂದಿನಿ ನೋಡು. ಮಗಳು ನೋಡ್ಕ ಬರ್ತೀನಿ ಅಂತ ಹೋಗಿ ಎಣ್ವಾಗ ಬಂದಿದ್ಯಲ್ಲ ಸುಶೀಲಕ್ಕ. ಹಿಂಗೆ ನಾನು ಯಾವತ್ತುವೇ ಅನ್ಕೊಂಡಿದ್ದಿತ್ತಿಲ್ಲೋ. ಅಯ್ಯೋ ಸುಶೀಲ, ನನ್ನ ಬುಟ್ಟಿ ಹೊಂಟೋದೆಯೇ ನನ್ನ ತಂಗಿಯೇ. ಅಯ್ಯೋ ಸುಶೀಲ, ನನ್ನ ತಂಗಿ ಯಾವಾಗ ನೋಡಿದ್ರುವೆ ಮಕ್ಳು ಮಕ್ಳು ಅಂತ ಸಾಯ್ತಿದಲ್ಲ ಸುಶೀಲ. ಹಬ್ಬ ಗಿಬ್ಬ ಕರೆದ್ರೆ, ಅದಕ್ಕೆ ಇದಕ್ಕೆ ಕರೆದ್ರೆ ಇಲ್ಲ ನನ್ನ ಮಗನ್ ಗಡ್ಗೆ ಮಾಡ್ಕೊಡ್ಬೇಕು, ಇಲ್ಲ ನನ್ನ ಮಗಳು ಮದ್ವೆ ಆಗವಳೆ ಅವಳು ನೋಡ್ಕೊ ಬರ್ಬೇಕು, ಅವಳು ಹಬ್ಬಕ್ಕೆ ಬರ್ತಾಳೆ, ಅವಳಿಗೆ ತಿಂಡಿ ತೀರ್ಥ ಮಾಡ್ಕೊಡ್ಬೇಕು, ನಾನು ಹೆಂಗ್ ಬರನೇ ಅಂತಿದ್ದಲ್ಲ ಸುಶೀಲ. ಸುಶೀಲ, ಈಗ ನಿನ್ ಮಕ್ಳು ನೋಡ್ಕೊಳ್ಳೋರು ಯಾರು ಸುಶೀಲ? ಸುಶೀಲ, ನನ್ನ ಮಕ್ಳೇ ನನ್ನ ಜೀವ, ನನ್ನ ಮಕ್ಳೇ ಎಲ್ಲ, ನನ್ನ ಮಕ್ಳು ಬಿಟ್ರೆ ಬೇರೆ ಏನೂ ಇಲ್ಲ ಅಂತಿದ್ದಲ್ಲ. ಯಾಕ ನಿನಗೆ ಬುಟ್ಟಿ ಹೊಂಟೋದೆ? ನಾನು ನಿಮ್ಮ ಅಕ್ಕ ಬಂದೀವ್ನಿ, ಎದ್ದೇಳು ಹೇಳ್ತಿದ್ದಲ್ಲ ನೀನು. ಯಾಕೆ ನಿನ್ನ ಮಟ್ಟಿಗೆ ಬರಕಿಲ್ಲ? ಎಲ್ಲಿ ಬಂದಿ ನೀನು? ನನ್ನ ಮನೆಗೆ ಯಾಕೆ ಬಂದಿ ನೀನು ಬರಕಿಲ್ಲ ತಕೋ ಅಂತ ಬಂದೀವ್ನಿ, ಎದ್ದೇಳು. ನೋಡ್ಬೇಕು ನೋಡ್ಬೇಕು ಅಂತ ಫೋನ್ ಮಾಡ್ತಿದ್ದಲ್ಲ, ನೋ ಎದ್ದೇಳು, ನಿಮ್ಮ ಅಕ್ಕ ಬಂದೀವ್ನಿ.
ನಿನ್ ಸತ್ತಿರೋ ವಿಚಾರ ಕೇಳಿ ನನ್ನ ಎದೆ ನಿಂತೋಯ್ತು ಕಣಮ್ಮಿ. ಸುಶೀಲ, ಮೇ ಸುಶೀಲ, ಎದಳಬಿ ಮಗ, ಎದಳವ, ಅದು ಯಾಕಂಗ್ ಮಲಗಿದಿ, ಎದಳು ನೀನು. ಏನಾಯ್ತು ಕಾಣಲ್ಲ. ಮೊನ್ನೆ ತಾನೇ ನನ್ನ ಮಗಳು ನೋಡಕ್ ಹೋಗಿನಿ, ನನ್ನ ಮಗಳೊಳೆ ಚೆನ್ನಾಗವಳೆ, ಒಳ್ಳೆ ಮನೆ ಕೊಟ್ಟಿವ್ನಿ, ಚೆನ್ನಾಗಿ ಬಾಳಾಟ ಬದುಕಾಟ ಮಾಡ್ಕೊ ಬೈತವಳೆ, ನನಗಿನ್ನೇನು ಬೇಡ. ಅವಳು ಬಾಳ್ಗೆಂತನ ಬಸ್ರುತನ ಏನೋ ಮಾಡ್ಬಿಟ್ಟು ನನ್ನ ಮಗಳ ಜೊತೆ ಮೊಮ್ಮಗಳ ಜೊತೆ ಕಾಲ ಕಳೆದ್ಬಿಟ್ರೆ ಸಾಕು ಹ್ಞೂ ಅಂತಿದ್ದಲ್ಲೋ. ಮಗಳು ಅಂದ್ರೆ ಜೀವ ಬಿಡ್ತಿದ್ದಲ್ಲೋ, ಮಗ ಅಂದ್ರೆ ಪ್ರಾಣ ಕೊಡ್ತಿದ್ದಲ್ಲೋ. ಸಸಿಲ ಎದೇಳಬಿ ಮಗ, ಸಸಿಲ ಎದೇಳು, ನಿಮ್ಮ ಅಕ್ಕ ಬಂದೀವ್ನಿ, ಅದೇ ಯಾತಿಕಂಗ್ ಮಲಗಿದಿ ನೀನು? ನನ್ನ ಕಣ್ಣಲ್ಲಿ ನನ್ನ ನೋಡಕ್ ಐತಲ್ಲ ಈ ಸ್ಥಿತಿಲಿ, ಎದೇಳು ನೀನು ನೇ ಮಗ, ಎದೇಳ್ನೆ. ಸಮಾಧಾನ ಮಾಡ್ಕೊ ನಂದಿನಿ, ಇನ್ನೇನು ಮಾಡೋಕ್ಕಾಗುತ್ತೆ? ಹುಟ್ಟ ಮೇಲೆ ಒಂದಿನ ಎಲ್ಲರೂ ಸಾಯಲೇಬೇಕು, ಏನು ಮಾಡೋಕ್ಕಾಗೋದಿಲ್ಲ. ಈಗ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ, ನಿಂಗೆ ನೋವು ಆಗುತ್ತೆ, ಅಮ್ಮನ ಕಳ್ಕೊಂಡಿದೀಯಾ, ಪ್ಲೀಸ್ ನೀ ಸಮಾಧಾನ ಮಾಡ್ಕೊ. ಇನ್ನೇನು ಮಾಡೋಕ್ಕಾಗೋದಿಲ್ಲ, ರಿಯಾಲಿಟಿನ ನಾವು ಎಕ್ಸೆಪ್ಟ್ ಮಾಡಬೇಕು. ಸುಮ್ಮನೆ ಅಳ್ಬೇಡ ನೀನು, ಅವಾಗಿನಿಂದ ಒಂದೇ ಸುಮ್ಮನೆ ಅಳ್ತಾ ಇದೀಯಾ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ನೀರು ಕುಡ್ದಿಲ್ಲ. ಹಾಂ, ಸುಮ್ಮನಿರು ನಂದಿನಿ. ನಂದಿನಿ, ಸೂರ್ಯ ಅವರು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ನೋಡು ನಂದಿನಿ, ಅಲ್ಡು ಅಳ್ಬೇಡ ಅಂತ ಹೇಳ್ತಿದ್ದಾರೆ, ಅಳ್ಬೇಡ ಇರು. ರುಕ್ಮಿಣಿ ನೋಡು, ಹೂವನ್ನ ನಾನು ಹೆಂಗ್ ಬಿಟ್ಟು ಹೊಂಟೋದ್ರು. ನೆನ್ನೆ ನೆನ್ನೆ ತಾನೇ ನನ್ನ ಜೊತೆಗೆ ಚೆನ್ನಾಗಿದ್ರು ತಾನೇ ಮಾತಾಡ್ಕೊಂಡು, ಈಗ ನೋಡಿದ್ರೆ ಇಲ್ತಾರೆ ಒಂಟು. ದೊಡವ ನೋಡು ಹೂವನ ಹೆಂಗ್ ಹೊಂಟಗಳೇ ಬಿಟ್ಬಿಟ್ಟು. ಏಸು ನೀನೇ ತಾನೇ ಬರ್ತಿದ್ದ, ಹೂವ ಏನಾದ್ರು ಕೋಪ ಗೀಪ ಮಾಡ್ಕೊಂಡ್ರೆ ಏನಾದ್ರು ಮಾಡಿದ್ರೆ ನೀ ತಾನೇ ಬಂದು ಸಮಾಧಾನ ಮಾಡ್ತಿದ್ದು. ಎದಳಕ್ಕೆ ಹೇಳೋ ಹೂವನ್ನ ನೀನು. ಮೇ ಸೊಸಿಲ, ಸೊಸಿಲ, ಅಲ್ಲ ನಿನ್ ಮಗಳು ಹಂಗೆ ಸಂಕಟ ಪಡ್ತಾ ಕೂತವಳೆ, ನಾವು ಕಳ್ಳು ಚುರುಕಂತದೆ ಕಣಮ್ಮಿ, ಎದಳಮ್ಮಿ ಮಗ. ಸೊಸಿಲ ಎದ್ದೇಳ್ನೆ, ಸಣ್ಣವಳು ಸಣ್ಣವಳು ಅಂತ ಹಟ್ಟೀಲಿ ನಿನ್ನ ಸೋಕಿಗೆ ಸಾಕ್ಬಿಟ್ಟು ನೀನು ಹೇಳ್ದಂಗೆಯ ನೀನು ಮಾಡ್ದಂಗೆಯ ಮಾಡಿಸ್ಕೊಂಡು ಇರ್ಸ್ಕೊಂಡಿದ್ದು, ಈಗ ನಿನ್ನ ಕಳ್ಕೊಂಡ್ರೆ ಹೆಂಗಾದದ್ದು? ಮಗ ನೋಡ್ಕೊಳಂಗೆ ನೋಡ್ಕೊಂಡಿದ್ವಲ್ನೇ ಮಗ. ನೇ ಸೊಸಿಲ ಎದೇಳ್ನೆ, ಅದ್ ಯಾಕ್ನೆ ನಿಮ್ಮ ಅಕ್ಕ ಬಂದಿನಿ ಎದೇಳು, ನಿನ್ನ ನೋಡ್ಬೇಕು ಕನಕ ಬಾ ಬಾ ಅಂತಿದ್ದೆ, ನಾನು ಬಾ ಅಂತ ಕರೆದ್ರೆ ನಿನ್ನ ಅಟ್ಟಿಗೆ ನಾನು ಬರಕಿಲ್ಲ, ನೀನ್ ಬರಗಂಟ ನಾ ಸತ್ರು ಬರಕಿಲ್ಲ ಅಂತ ಅದ್ ಯಾವ ಬಾಯ್ಲನ್ನೇ ಹಿಂಗಾಗೋಯ್ತಲ್ಲ. ನಾನು ಪಾಪಿ ಮುಂಡೆ, ನೀನ್ ಅಷ್ಟು ಕರೆದ್ರು ಬರ್ದೆ, ನೀ ಸತ್ ಮೇಲೆ ಬಂದ್ಬಿಟ್ಟೆ. ಅಯ್ಯೋ ಸುಶೀಲ, ಇರ ಗಂಟ ನಿನ್ನ ಗಂಡ ನಿನಗೆ ನೆಮ್ಮದಿ ಕೊಟ್ಟಿಲ್ಲ, ನನಗೆ ಅದೇಯ ಬಾರಿ ಗೋಳಾಗ್ಬಿಟ್ಟಿದ್ದು.
ಯಾವಳ ಇನ್ನೊಬ್ರನ್ನ ಗಂಟ ಕಡೆ ಬಂದ್ಬಿಟ್ಟು ನನಗೆ ನೆಮ್ಮದಿನೂ ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ. ಯಾಕೆ ಹಿಂಗೆ ಮಾಡ್ಬಿಟ್ಟ ಅನ್ನೋದೇ ನನಗೆ ಗೊತ್ತಾಗ್ಲಿಲ್ಲ. ನನ್ನ ತಂಗಿಗೆ ಮದುವೆ ಆದಾಗೆ ಮುಂದ್ಲಿಂದ ಈ ಮನೆ ಕಾಲ ಆಗ್ದಾಗ್ಲಿಂದ ನೆಮ್ಮದಿ ಅನ್ನೋದೇ ಇಲ್ದಂಗೆ ಆಗೋಯ್ತು. ನೆಟ್ವಾಗಿ ತಂದ್ಕೊಡ್ನಿಲ್ಲ, ಮಟ್ನಿಲ್ಲ, ಏನು ಮಾಡ್ನಿಲ್ಲ. ಕೊನೆಗೂ ನನ್ನ ತಂಗಿ ಅವಳೇ ಗೈಕೊಂಡು ಅವಳೇ ತಿನ್ಕೊಂಡು ಹೋದ್ಲಲ್ಲ. ಮದ್ವೆ ಆಗಿದ್ಗೂ ಒಂದು ಸುಖ ಕಾಣಲಿಲ್ಲ. ಒಂದು ನಾಲ್ಕು ಜನ ಸಾಮ್ರಾಗಿ ಬಟ್ಟೆ ಗಿಟ್ಟೆ ತೊಟ್ಕೊಂಡು ಒಳಗಿಡ್ಬೆ ಹಾಕೊಂಡು ಬದುಕಲಿಲ್ಲ. ಅವಳು ಅನ್ಕೊಂಡಂಗೆ ಜೀವನ ಮಾಡಕ್ಕೆ ಆಗ್ಲಿಲ್ಲ, ಹಂಗೆ ಹೊಂಟೋದ್ಲು. ಅದ್ ಭಗವಂತ ಇವಳು ಒಂದು ಆಸೆನೂ ಈಡೇರಿಸ್ಲಿಲ್ಲ. ನನ್ನ ತಂಗಿ ನಂಗೆ ಕರ್ಕೊಬಿಡ್ತು. ಸುಶೀಲಾ ಸುಶೀಲಾ, ನೇ ಮಗ ಏದೇಳ ನಿಮ್ಮ ಅಕ್ಕ ಬಂದೀನಿ, ಯಾಕವ ಹಂಗ ಹೊಟ್ಟೆ ಉರಿತಾ ನನ್ನ? ಅಲ್ಲ, ನನಗಿಂತ ವಯಸ್ಸಲ್ಲಿ ಕಿರಿಯವಳು ಎಷ್ಟು ಜಲ್ದಿ ಹೊಂಟೋಗ್ಬಿಟ್ಟಲ್ನೇ. ಭಾರಿ ಹೊಟ್ಟೆ ಉರಿದ ಅದೇ ಕಣ್ಣನ್ನ ಇಷ್ಟು ಜಲ್ದಿ ಕಳ್ಕೊಬಿಟ್ನಲ್ಲ ಅಂತ. ಭಾರಿ ಚಿಕ್ಕ ವಯಸ್ಸು, ಇನ್ನುವೇ ಬಾಳಾಟ ಬದುಕಾಟ ಮಾಡೋ ವಯಸ್ಸು ಭಾರಿ ಅದೇ. ಆ ಭಗವಂತನ್ಗಾರು ಕಣ್ಣಿಲ್ವಾ, ನೀನು ಈಗಲೇ ಕರ್ಕೊಬಿಟ್ಟಲ್ಲ. ಅಯ್ಯೋ ಅಲ್ಲ ಕರ್ರಪ್ಪ, ನಡೀರಿ ಶಾಸ್ತ್ರ ಸಂಬಂಧ ಮಾಡಿ.
ಆಳ್ ಚಿಕ್ಕವ್ವ, ಪಾರ್ವತಿಯವರೆಲ್ಲ ಬರಬೇಕು, ಬಂದ್ಬಿಡ್ಲಿ.
ನಿನ್ ಮನೆ ಹಾಳಾಗೋಗ, ನಿನ್ನಿಂದೆ ಕಲ, ನಿನ್ನಿಂದನೆಯ. ನನ್ ತಂಗಿ ಸಾಕ್ ಸಾಕಾಗಿ ಸುಣವಾಗ್ಬಿಟ್ಟು ಯೋಚನೆಯಲ್ಲೇ ಮುಳುಗೋಗಿದ್ಲು ಕಲ. ಅದ್ ಯಾವಳ್ಳೋ ಗಂಟಾಕ ಬರ್ಬಿಟ್ಟು ನೀನು ಬೇಡ ಬೇಡ ಅದು ಕೇಳ್ದಾನೆ, ಅವಳ ಜೊತೆಗೆ ಬಾಳ್ತೀನಿ, ಅವಳ ಜೊತೆಗೆ ಬದುಕ್ತೀನಿ ಅನ್ಬಿಟ್ಟು ನಮ್ಮ ಅಕ್ಕನ ಎದೆ ಮೇಲೆ ಕಲ್ಲು ಹಾಕ್ಬಿಟ್ಟೆ ಕಲ, ನೀನು ಕಲ್ಲು ಹಾಕ್ಬಿಟ್ಟೆ. ನನ್ನ ತಂಗಿ ಎದೆ ಮೇಲೆ ಕಲ್ಲು ಹಾಕ್ಬಿಟ್ಟೆ. ಮಕ್ಕಳು ಒಳ್ಳೆ ಮಕ್ಕಳು ಉಟ್ಕೋಬೇಕು. ನನ್ನ ತಂಗಿ ಯಾವಾಗ್ಲೂ ನನ್ನ ಮಗ ನನ್ನ ಮಗ ಅಂತ ವಾಲಾಡ್ತಿದ್ಲು, ಸರಿಯಾಗಿ ಉಳಿಸ್ಬಿಟ್ಟೆ. ಅದು ಯಾವಳ್ಳೋ ಕಿತ್ತೋದ್ ಮುಂಡೆ ಕಟ್ಕೊಂಡು ರಬಾಜಿ ಕಟ್ಕೊಂಡು ನಮ್ಮ ಅಕ್ಕಂಗೆ ಒಂದು ಹೊತ್ತು ಇಟ್ನು ಕೊಡ್ನಿಲ್ಲ, ಮನೆಯಿಂದ ಆಚೆಗೆ ಹಾಕವಳು. ನನ್ನ ತಂಗಿ ಹೇಳ್ಕೊಳ್ಳೋಳು, ಅಕ್ಕ ಹಂಗೆ ಕನಕ ಹಿಂಗೆ ಕನಕ ಅಂತ ಕಷ್ಟನೆಲ್ಲ ಹೇಳ್ಕೊಳ್ಳೋಳು. ನನಗೆ ಗೊತ್ತು ಕಲ, ನನಗೆ ಗೊತ್ತು ನನ್ನ ತಂಗಿ ಪಟ್ಟಿರೋ ಕಷ್ಟ. ಗಂಡ ಅನ್ಸ್ಕೊಂಡವನು ನೆಟ್ಗಿರ್ಲಿಲ್ಲ, ಮಗ ಅನ್ಸ್ಕೊಂಡವನು ನೆಟ್ಗಿರ್ಲಿಲ್ಲ, ಬಂದ್ ಸೊಸೆರು ನೆಟ್ಗಿರ್ಲಿಲ್ಲ. ಎಲ್ಲಿ ಹೋಗ್ಬೇಕು ನನ್ನ ತಂಗಿ, ಎಲ್ಲಿ ಹೋಗ್ಬೇಕು? ಮಗಳನ್ನ ಅಚ್ಚುಕಟ್ಟಾಗಿ ಮದ್ವೆ ಮಾಡದ ಅಂತ ಮದ್ವೆ ಮಾಡವಳೆ. ಆ ಪುಣ್ಯಾತ್ಮ ಬೇರೆ ಎರಡು ಮದ್ವೆ ಗಂಟ ಕಂಡು ನನ್ನ ಅಕ್ಕನು ತಂಗಿ ಮಗಳಿಗೆ ನನ್ನ ಮಗಳಿಗೆ ಮೋಸ ಮಾಡ್ಬಿಟ್ಟ ನಂದಿನಿಗೆ. ನಮ್ಮ ಅಕ್ಕ ಎಲ್ಲೆಲ್ಲೋದ್ರು ಬರೀ ಮೋಸ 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 ಆಗೋಯ್ತು ನನ್ನ ತಂಗಿಗೆ. ಯಾಕಪ್ಪ ಭಗವಂತ, ನನ್ನ ತಂಗಿಗಿಂತ ಹಣೆ ಬರ ಬರ್ದು ಬಿಟ್ಟೆ. ಯಾವ್ದು ಸರಿಲ್ಲ ಮುಡ್ಡೆವು ಎಲ್ಲವ ಮೋಸ ಮಾಡ್ಕೊಂಡು ಮೋಸ ಮಾಡ್ಕೊಂಡು ಇರೋವೇ ಆಗೋದ್ರು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಲ್ಲಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.